ಹಾವೇರಿ ಅಂತ ಹೇಳಪ್ಪ.
ಹಾವೇರಿ
ನನಗೆ ವಿಚಿತ್ರ. ಇವತ್ತು ಸಮಾಜದ ಕಾರ್ಯಕ್ರಮ ಇದೆ, ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮ. ಆ ಕಾರ್ಯಕ್ರಮಕ್ಕೆ ಕರೆದಿದ್ದರು ಸಂಘಟಕರು, ಆ ಸಲುವಾಗಿ ಬಂದಿದ್ದೆ ನಾನು.
ಸರಿ, ಹಳೆ ಹುಬ್ಬಳ್ಳಿ ಗಲಭೆ ಪ್ರಕರಣ ಸಂಬಂಧಪಟ್ಟ ಹಾಗೆ ರಾಜ್ಯ ಸರ್ಕಾರ ಕೂಡ ಕೇಸನ್ನು ವಾಪಸ್ ತೆಗೆದುಕೊಳ್ಬೇಕಂತ, ಆದ್ರೆ ಇವತ್ತು ಕೂಡ ಕೋರ್ಟ್ ತಡೆ
ಕೋರ್ಟು
ತಡೆಯನ್ನು ಕೋರಿದೆ.
ಕೋರಿದೆ ಸರ್ಕಾರ.
ಸರ್ ಸರ್ಕಾರ ಪ್ರಕರಣವನ್ನ ಹಿಂಪಡೆದುಕೊಳ್ಬೇಕಂತೇಳಿ ಆ, ಮನವಿಯನ್ನ ಸಲ್ಲಿಸಿದೆ ಮಾಡಿದೆ.
ತೀರ್ಮಾನ ಮಾಡಿ ತೀರ್ಮಾನ ಮಾಡಿದೆ.
ಬಟ್ ಕೋರ್ಟ್ ತಡೆಯಾಜ್ಞೆ.
ಒಂದು ನಾನು ಹೇಳ್ತೀನಿ, ಬಹಳ ಮುಖ್ಯವಾಗಿ ಈ ರೀತಿ ಕ್ರಿಮಿನಲ್ ಕೇಸ್ಗಳನ್ನು, ಅದರಲ್ಲಿ ಗಂಭೀರವಾದಂಥ ಸೆಕ್ಷನ್ ಇರುವಂಥ ಸೆಕ್ಷನ್.
ಸರಿ ಆ ಕಡೆ ಸುಮ್ಮನೆ ಸರಿ ಸ್ವಲ್ಪ ಆ ಕಡೆ.
ಈಗ ಫಾರ್ ಎಕ್ಸಾಂಪಲ್ ಹಳೆ ಹುಬ್ಬಳ್ಳಿ ಪೊಲೀಸ್ ಸ್ಟೇಷನ್ ಅವತ್ತು ರಾತ್ರಿ ಸಾವಿರಾರು ಸಂಖ್ಯೆಯಲ್ಲಿ ಕೇವಲ ಕೆಲವೇ ನಿಮಿಷಗಳಲ್ಲಿ ಬರೀ ಮೆಸೇಜ್ ಮುಖಾಂತರ ಹತ್ತಾರು ಸಾವಿರ ಸಂಖ್ಯೆಯಲ್ಲಿ ಯುವಕರು ಅಲ್ಲಿ ಬಂದು ನೆರೆದರು.
ಮುಂದೆ ಹೋಗ್ರಿ, ನೀವ ಮುಂದೆ ಹೋಗ್ರಿ, ಲೋಗೋ ಕೆಳಗೆ ಎದಕ್ಕೆ ಆ ಕಡೆ ಎದಕ್ಕೆ
ಆದರೆ ಎಲ್ಲರೂ ಮುಸಲ್ಮಾನ ಯುವಕರು. ಅವ್ರು ಬಂದು ಅಲ್ಲಿ ಸೇರಿ ಸುಮ್ಮನೆ ಒಂದು ಶಾಂತ ರೀತಿಯಿಂದ ಪ್ರೊಟೆಸ್ಟ್ ಅಲ್ಲ, ಪೊಲೀಸ್ ಸ್ಟೇಷನ್ ಮೇಲೆ ಅಟ್ಯಾಕ್ ಮಾಡುವಂಥದ್ದು, ಪೊಲೀಸರ ಅಧಿಕಾರಿಗಳ ಮೇಲೆ ಅಟ್ಯಾಕ್ ಮಾಡುವಂಥದ್ದು, ಪೊಲೀಸ್ ಜೀಪನ್ನೇ ಸುಟ್ಟು ಹಾಕುವಂತ ಒಂದು ಪ್ರಯತ್ನ, ಅದನ್ನು ಡ್ಯಾಮೇಜ್ ಮಾಡುವಂಥದ್ದು, ಇದೆಲ್ಲ ಬಹುಶಃ ಅವತ್ತಿನ ಪೊಲೀಸ್ ಕಮಿಷನರ್ ಸರಿಯಾದಂಥ ಒಂದು ಮುಂಜಾಗ್ರತಾ ಕ್ರಮ ಕೈಗೊಳ್ಳದೇ ಇದ್ದರೆ ಬಹಳ ದೊಡ್ಡದಾದಂಥ ಅನಾಹುತ ಆಗ್ತದೆ.
ಸರಿ ಆ ಕಡೆ.
ಅಂತ ಕೇಸುಗಳನ್ನು ಸಹಿತ ಇವತ್ತು ವಿಡ್ರಾ ಮಾಡ್ತಾರೆ ಅಂತಂದ್ರೆ ಬಹುಶಃ ಅವತ್ತು ಏನೋ ನೋಟ್, ಬಹುಶಃ ಹೋಮ್ ಡಿಪಾರ್ಟ್ಮೆಂಟ್ ನೋಟು ಮತ್ತು ಕಾನೂನು ಇಲಾಖೆಯ ಒಂದು ಅಭಿಪ್ರಾಯ ಇವೆಲ್ಲ ನೋಡಿದಾಗ ನೆಗೆಟಿವ್ ಇರ್ತದೆ. ಇನ್ನು ವಿಡ್ರಾ ಮಾಡಬೇಡ್ರಿ ಅಂತ ಡೈರೆಕ್ಷನ್ ಕೊಟ್ಟಿರ್ತಾರೆ ಅವ್ರು. ಇಷ್ಟೆಲ್ಲ ಆದ್ಮೇಲೆ ಕ್ಯಾಬಿನೆಟ್ ತಗೊಂಡು ಹೋಗಿ ಕಾನೂನು ಬಾಹಿರವಾದಂತಹ ಒಂದು ನಿರ್ಧಾರವನ್ನು ಕೈಗೊಂಡದ್ದು ಅಂತ ಚಾಲೆಂಜ್ ಮಾಡಿದ್ರು ಹೈಕೋರ್ಟ್ನಲ್ಲಿ. ಹೈಕೋರ್ಟ್ನಲ್ಲಿ ನಿನ್ನೆ ತೀರ್ಪು ಬಂತು.
ಶಿವಕುಮಾರ್ ಸರ್ ಏನು ಮಾಡ.
ತೀರ್ಪಿನ ಪ್ರಕಾರ ಇವತ್ತು ಅದನ್ನ ಕ್ವಾಶ್ ಮಾಡುವಂಥದ್ದು ಕ್ವಾಶ್ ಮಾಡುವಂಥ ಕೆಲಸವನ್ನು ಮಾಡಿದ್ದಾರೆ ಹೈಕೋರ್ಟ್ನವರು.
ಎಲ್ಲಿ ಹಿಡಿತಾರ ಲೋಗೋ ಅವರು?
ಆ ಹೈಕೋರ್ಟಿನ ತೀರ್ಮಾನವನ್ನ ನಾನು ಸ್ವಾಗತ ಮಾಡ್ತೇನೆ. ಮತ್ತು ಕಾನೂನು ಬಾಹಿರವಾದಂಥ ಈ ರೀತಿಯಂತ ಇವತ್ತು ಕ್ಯಾಬಿನೆಟ್ ಡಿಸಿಷನ್ ನಾಳೆ ಬರುವಂಥ ದಿವಸಗಳಲ್ಲಿ ಆಗಬಾರ್ದು. ಈ ರೀತಿ ವಿಡ್ರಾ ಆಗಿದ್ರಿಂದ ಇವತ್ತು ಏನಾಗಿದೆ, ಇಡೀ ರಾಜ್ಯದಲ್ಲಿ law and order problems problem ಆಗ್ತಾ ಇದೆ. ಮಂಗಳೂರು ನೋಡ್ತೀವಿ, ಇವತ್ತು ಅವ್ರು ಮರ್ಡರ್ ಮಾಡಿದ್ವಿ, ಇವ್ರು ಮರ್ಡರ್ ಮಾಡಿದ್ವಿ, ಇದೇ ಆಗ್ತಾ ಇದೆ. ಇಡೀ ರಾಜ್ಯದಲ್ಲಿ ಅತ್ಯಾಚಾರ, ರೇಪು ಪ್ರಕರಣ ಸಿಕ್ಕಾಪಟ್ಟೆ. ಮೊನ್ನೆ ಇಲ್ಲಿ ಹಾನಗಲ್ದಲ್ಲಿ ಯಾರೋ ಆ ರೇಪ್, ಸಾಮೂಹಿಕ ರೇಪ್ ಪ್ರಕರಣದಲ್ಲಿ ಇದ್ದಂಥ ವ್ಯಕ್ತಿಗಳು ಬೇಲ್ ಬಿಡಿಸ್ಕೊಂಡ್ಬಂದ್ರೆ ಒಂದು ದೊಡ್ಡ ಮೆರವಣಿಗೆ ಮಾಡ್ತಾರೆ, ಅದು ಎಂಜಾಯ್ ಇದು ಮಾಡ್ತಾರೆ, ಅಗದಿ ಏನದು ಪಾರ್ಟಿ ಮಾಡ್ತಾರೆ. ಅಂದ್ರೆ ಈ ರೀತಿ ಕಾನೂನು ಬಗ್ಗೆ ಭಯ ಇಲ್ಲದಂಥ ವಾತಾವರಣ ಇವತ್ತು ಕಾಂಗ್ರೆಸ್ ಸರ್ಕಾರದ ಅಡಿಯಲ್ಲಿ ಆಗ್ತಾ ಇದೆ. ಅದಕ್ಕೆ ಮೂಲ ಕಾರಣ ಈ ರೀತಿ ಅಲ್ಪಸಂಖ್ಯಾತರ ತುಷ್ಟೀಕರಣ. ಇವತ್ತು ಮುಸಲ್ಮಾನರು ಓಟ್ ನಮ್ಗೆ ಸಿಗ್ತಾವ ಅನ್ನುವಂಥ ಕಾರಣ ಸಲುವಾಗಿ, ಆ ಒಂದು ತುಷ್ಟೀಕರಣ ಸಲುವಾಗಿ ಈ ರೀತಿ ಬೇಕಾಬಿಟ್ಟಿಯಾಗಿ ವಿಡ್ರಾ ಮಾಡೋದು. ಹಿಂದೆ ಮಂಗಳೂರಲ್ಲಿ ಆ ಪಾಪ್ಯುಲರ್ ಫ್ರಂಟ್ ಅನ್ನುವಂಥ ಆರ್ಗನೈಸೇಷನ್, ಮೈಸೂರಿನಲ್ಲಿರುವಂಥ ಪಾಪ್ಯುಲರ್ ಫ್ರಂಟ್ದು ಅವೆಲ್ಲ ಕೇಸ್ಗಳನ್ನ ವಿಡ್ರಾ ಮಾಡಿದ್ದಕ್ಕೆ ಅವತ್ತು ಡಿ ಜೆ ಹಳ್ಳಿ ಮತ್ತೊಂದು ಕಡೆ ಏನು ಗಲಭೆ ಆಯ್ತಲ್ಲ, ಅದಕ್ಕೆ ಮೂಲ ಕಾರಣ ಅದೇ. ಹೀಗಾಗಿ ಆ ರೀತಿ ಒಂದು ಭಯದ ಒಂದು ವಾತಾವರಣ ಇಲ್ಲದೇ ಇದ್ರೆ ಈ ರೀತಿಯಂತ ಕೃತ್ಯಗಳು ನಡೀತಾ ಇದಾವೆ. ಅದಕ್ಕೆ ನಾನು ಸರ್ಕಾರ ಹೇಳ್ತೀನಿ, ಕೇವಲ ಅಲ್ಪಸಂಖ್ಯಾತ ತುಷ್ಟೀಕರಣ, ಇದು ರಾಜಕಾರಣ ಮಾಡೋ ಸಲುವಾಗಿ ನೀವೆಲ್ಲ ವಿಡ್ರಾ ಮಾಡುವಂತ ಕೆಲಸ ನಿಲ್ಲಿಸಬೇಕು. ಮುಂದೆ ಬರುವಂತ ದಿವಸಗಳಲ್ಲಿ ಈ ರೀತಿ ಕಾನೂನು ಬಾಹಿರವಾದಂತ ನಿರ್ಧಾರಗಳನ್ನು ಕೈಗೊಳ್ಳುವಂಥದ್ದು ಬಿಡಿ ಅನ್ನುವಂಥ ಒತ್ತಾಯವನ್ನು ನಾವು ಮಾಡ್ತೀವಿ.
ಸರ್, ಈಗ ರಾಜ್ಯದಲ್ಲಿ ಕೋಮು ಗಲಭೆಗಳ ಆಗ್ಲಿಕ್ಕೆ ಕಾರಣ ಅಂತ ಹೇಳಿದ್ರೆ ಸಂಘ ಪರಿದ ಪರಿವಾರದವರ ಭಾಷಣಗಳಂತ ಹೇಳಿ ಆರೋಪ ಮಾಡ್ತಾ ಇದ್ದಾರೆ ಸರ್.
Sir
ನಾವು ಒಂದು ಹೇಳ್ತೀನಿ, ರಾಜ್ಯದಲ್ಲಿ ಯಾವಾಗ ಯಾವಾಗ ಕಾಂಗ್ರೆಸ್ ಪಾರ್ಟಿ ಅಧಿಕಾರಕ್ಕೆ ಬರ್ತದೆ ಅವಾಗ ಕೋಮು ಗಲಭೆ ಜಾಸ್ತಿ ಆಗಿದೆ, ಹಿಂದೂ ಮುಸ್ಲಿಂ ಜಗಳ ಜಾಸ್ತಿ ಆಗಿದೆ. ಆ ಎಮೋಷನಲ್ ಫೀಲಿಂಗ್ಸ್ ಅನ್ನ ಕ್ರಿಯೇಟ್ ಮಾಡುವಂತ ಕೆಲಸ ಕಾಂಗ್ರೆಸ್ ಪಾರ್ಟಿಯವರು ಮಾಡ್ತಾ ಇದ್ದಾರೆ. ಹಿಂದೆ ವೀರೇಂದ್ರ ಪಾಟೀಲ್ ಇದ್ದಾಗೂ ಸರಿ, ದಾವಣಗೆರೆಯಲ್ಲಿ, ರಾಮನಗರದಲ್ಲಿ ಎಷ್ಟು ಬರೇ ಒಂದು ಒಂದು ದಿವಸ ಎರಡು ದಿವಸ ಅಲ್ಲ, ತಿಂಗಳಗಟ್ಟಲೆ ಜಾತಿ ಗಲಭೆ ನಡೆದು ನಾವು ನೋಡಿದೀವಿ. ಹಿಂದೂ ಮುಸ್ಲಿಂ ಹುಬ್ಳಿಲಿ ಎಷ್ಟು ಹಿಂದೂ ಮುಸ್ಲಿಂ ಗಲಭೆ ಆಗಿತ್ತು. ಹುಬ್ಳಿಲಿ ಈದ್ಗಾ ಮೈದಾನದ್ದು ಪ್ರಕರಣ ಯಾಕೆ ಇದಾಯಿತು? ಕಾಂಗ್ರೆಸ್ ಸರ್ಕಾರ ಇದ್ದಾಗ. ಹೀಗಾಗಿ ಹಿಂದೂ ಮುಸ್ಲಿಂ ವಾತಾವರಣ ಕೆಡಿಸುವಂತದ್ದು, ದ್ವೇಷದ ವಾತಾವರಣ ನಿರ್ಮಾಣ ಮಾಡುವಂಥದ್ದು ಯಾವ್ದಾದ್ರು ಪಾರ್ಟಿ ಇದ್ರೆ ಅದು ಕಾಂಗ್ರೆಸ್ ಪಾರ್ಟಿ ಹೊರತು B J P R S S ಅಲ್ಲ ಅಂತ ನಾನು ಸ್ಪಷ್ಟವಾಗಿ ಹೇಳ್ತೀನಿ. ಇದಕ್ಕೆಲ್ಲ ಕುಮ್ಮಕ್ಕು ಕೊಡುದು. ಮತ್ತೆ ಈಗ ನಿನ್ನೆ ನೋಡಿದ್ರಲ್ಲ, ಅಲ್ಲೇ ಮಂಗಳೂರಿನಲ್ಲಿ, ದಕ್ಷಿಣ ಕನ್ನಡದಲ್ಲಿ ಅಲ್ಲಿ ಮುಸ್ಲಿಂ ಕಾಂಗ್ರೆಸ್ ನಾಯಕರು ಅವರೆಲ್ಲ ರಾಜೀನಾಮೆ ಕೊಡುವಂಥದ್ದು.
sir
ಅಂದ್ರೆ ಅವ್ರಿಗೂ ಸದ್ಯಕ್ಕೆ ಚಾಲು ಆಗಿದೆ, ನಮ್ಮಲ್ಲಿ ಯಾಕೆ ದ್ವೇಷ ಹುಟ್ಟಿಸ್ತಾ ಇದ್ದೀರಿ ನೀವು, ಹಿಂದೂ ಮುಸ್ಲಿಂ ನಾವು ಆರಾಮಾಗಿ ಇರ್ಬೇಕಂತೀವಿ, ಆದ್ರೆ ನಮ್ಮನ್ನು ದ್ವೇಷ ಹಚ್ಚಿಸಿ ಅವ್ರು ಮಾಡ್ರು ಇವ್ರು ಮಾಡ್ರು ಅಂತ ಆಗ್ತಾ ಇದೆ ಅಂತ ಹೇಳಿ ಅವರೇ ಬೇಜಾರಾಗಿ ರಾಜೀನಾಮೆ ಕೊಡುವಂತ ಪರಿಸ್ಥಿತಿ ಇವತ್ತು ನಿರ್ಮಾಣ ಆಗಿದೆ.
sir
ಹೀಗಾಗಿ ಕಾಂಗ್ರೆಸ್ ಸರ್ಕಾರ ಯಾವಾಗ ಇರ್ತದೆ, ಎಲ್ಲಿರ್ತದೆ, ಅಲ್ಲಿ ಕೋಮುಗಲಭೆ ಇದ್ದಿದ್ದೆ.
ಸರ್ ಹುಬ್ಬಳ್ಳಿ ಕಮಿಷನರು ಶಶಿಕುಮಾರ್ ಅವರು ಆ, ಬೆಲ್ಲದವರು ಕೌಂಟ್ ಕೌಂಟ್ರ್ ಕೊಡ್ತಾರೆ. ಹುಬ್ಬಳ್ಳಿ ಕಮಿಷನರ್ ಅವರು ಎಲ್ಲೋ ಒಂದ್ ಕಡೆ ಹುಬ್ಬಳ್ಳಿಯಲ್ಲಿ ಶೋ ಕೊಡ್ಕೊಂತ ಅವ್ರದ್ದು ಯಾವ್ದೋ ಒಂದು ಲಾಭಕ್ಕೋಸ್ಕರ ಒಂದು ಈ ಲಾ ಅಂಡ್ ಆರ್ಡರ್ನ ಸರಿಯಾಗಿ ನಿಭಾಯಿಸ್ತಾ ಇಲ್ಲ ಅಂತ ಅವರು ಬೆಲ್ಲದ ಸರ್ ಹೇಳಿದ್ರು. ಸರ್, ಇದ್ರ ಬಗ್ಗೆ
ನೋಡಿ, ನನಗೆ ಅದ್ರ ಬಗ್ಗೆ ಡೀಪ್ ಆಗಿ ಹೋಗಿಲ್ಲ ನಾನು. ಈಗ ನಾನು ಬೆಳಗಾವಿ ಲೋಕಸಭಾ ಕ್ಷೇತ್ರದ ಶಾಸಕ ಇದ್ದದ್ರಿಂದ ಅಲ್ಲಿ ಏನು ಬಹಳ ಅವರು ಆಕ್ಟಿವಿಟಿ ನೋಡಿ, ಬಿಗಿನಿಂಗ್ ಅಲ್ಲಿ ಪೊಲೀಸ್ ಕಮಿಷನ್ ಬಗ್ಗೆ ನಾ ಹೇಳೋದಾದ್ರೆ ಬಿಗಿನಿಂಗ್ ಬಹಳ ಒಳ್ಳೆ ರೀತಿಯಂತ ಕೆಲಸ ಮಾಡ್ಕೊಂಡ್ ಬಂದಿದ್ದಾರೆ.
ಸರ್, ತಾವು ತಾವಿದ್ದಾಗ ಯಾವ ಯಾವಾಗ್ಲೂ ಹುಬ್ಬಳ್ಳಿ ಸರ್, ತಾವು ಶಾಸಕರಿದ್ದಾಗ ಯಾವಾಗೂ ಹುಬ್ಬಳ್ಳಿ ಯಾವಾಗ್ಲೂ ಬಹಳ ಶಾಂತದಾಗಿತ್ತು
ಈ ಮಟಕ ಮತ್ತೊಂದು ಮಾದಕ ದ್ರವ್ಯ ಇದನ್ನು ತಡೀಲಿಕ್ಕೆ ಪ್ರಯತ್ನ ಇದೆ. ಮತ್ತು ಈಗೇನು ಬದಲಾವಣೆ ಆಗಿದೆ ಅವರಲ್ಲಿ ಅನ್ನೋದು ನನ್ನ ಗಮನಕ್ಕೆ ಬಂದಿಲ್ಲ. ಹೀಗಾಗಿ ಇವತ್ತು ಯಾವುದೇ ಪೊಲೀಸ್ ಕಮಿಷನ್ ಇದ್ರೆ ಸರಿಯಾಗಿ ಕೆಲಸ ಮಾಡಬೇಕು ಅನ್ನುವಂಥದ್ದು ಒತ್ತಾಯವನ್ನು ನಾನು ಮಾಡ್ತಿದ್ದೀನಿ. ಹೀಗಾಗಿ ಪೊಲೀಸ್ ಕಮಿಷನ್ ಸರಿಯಾಗಿ ಮಾಡಿಲ್ಲ ಅಂದ್ರೆ ಸರ್ಕಾರದ ಕ್ರಮ ಕೈಗೊಳ್ಬೇಕಾಗ್ತದೆ.
ಸರ್. ಸರ್ಕಾರ
ಪ್ರತಿ ಹಂತದಲ್ಲಿ ಇಂಥ ಸಮಸ್ಯೆಗಳು ಉದ್ಭವ ಆದಾಗ ಹೋರಾಟಗಳನ್ನು ಮಾಡ್ಕೊಂಡು ಬಂದಿದೆ. ಇತ್ತೀಚೆಗೆ ಮಲ್ಲಿಕಾರ್ಜುನ್ ಖರ್ಗೆ ಅವ್ರ ಮಗ ಯಾರು ಪ್ರಿಯಾಂಕ್ ಖರ್ಗೆ ಒಂದು ಅಹಂಕಾರದಿಂದ ಇಡೀ ಒಂದು ಗುಲ್ಬರ್ಗಾ ಜಿಲ್ಲೆ ರಿಪಬ್ಲಿಕ್, ಹಿಂದೆ ಇದೇ ಸಿದ್ದರಾಮಯ್ಯನವರು ಬಳ್ಳಾರಿಗೆ ರಿಪಬ್ಲಿಕ್ ಅಂತಿದ್ರು, ರಿಪಬ್ಲಿಕ್ ಬಳ್ಳಾರಿ ಅಂತಿದ್ರು. ಇವತ್ತೇನಾಗಿದೆ ಗುಲ್ಬರ್ಗ ನೋಡಿಬಿಟ್ರೆ ಕಳೆದ ಎರಡು ಮೂರು ತಿಂಗಳಿಂದ ಎರಡು ಮೂರು ಸಲ ಹೋಗಿ ಬಂದಿದ್ದೆ ಗುಲ್ಬರ್ಗಕ್ಕೆ. ಅಲ್ಲಿ ಪರಿಸ್ಥಿತಿ ನೋಡಿದ್ರೆ ಆ ಒಂದು ಖರ್ಗೆ ಅವರ ಅವರ ಅಡಿಯಲ್ಲಿ, ಪ್ರಿಯಾಂಕ್ ಖರ್ಗೆ ಅವರ ಅಡಿಯಲ್ಲಿ ಇಡೀ ಜಿಲ್ಲಾ ಬಹಳ ಕುದೀತಾ ಇದೆ. ಅವರ ಅಹಂಕಾರ ಮತ್ತೊಂದು, ಇವನ್ ಕಾಂಗ್ರೆಸ್ ಅವರು ಹ್ಯಾಪಿ ಇಲ್ಲ ಅಲ್ಲಿ, ಆ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಹಿಂದೆ ಮಲ್ಲಿಕಾರ್ಜುನ್ ಖರ್ಗೆ ಅವರು ಏನು ಲೋಕಸಭಾ ಚುನಾವಣೆಯಲ್ಲಿ ಸೋತ್ರಲ್ಲ, ಅದಕ್ಕೆ ಮೂಲ ಕಾರಣ ಯಾರಾದ್ರೂ ಇದ್ರೆ ಅದು ಪ್ರಿಯಾಂಕ್ ಖರ್ಗೆ. ಅವರ ಅಹಂಕಾರ, ದುರಹಂಕಾರ ಮತ್ತೊಂದು ಕಾರಣ ಸಲುವಾಗಿ ಅವತ್ತು ಖರ್ಗೆ ಅವರು ಕೂಡ ಇದ್ದಂತ ಏನು ಹಿರಿಯ ನಾಯಕರಿದ್ರಲ್ಲ ಅವರೆಲ್ಲ ಹೊರಗಡೆ ಬಂದು ಬಿಜೆಪಿ ಜಾಯಿನ್ ಆದ್ರು. ನಾವು ಬಿಜೆಪಿಯಿಂದ ಆರಿಸಿ ಬಂದ್ವಿ. ಅಲ್ಲಿ ನಮ್ಮ ಜಾಧವ್ ಅವರು ಆರಿಸಿ ಬಂದರು. ಹೀಗಾಗಿ ಇವತ್ತು ಅವರ ಒಂದು ಇದರಿಂದ ಭಾಳ ದೊಡ್ಡ ಪ್ರಮಾಣದಲ್ಲಿ ಅಲ್ಲಿ ಆಕ್ರೋಶ ಇದೆ. ಅದಕ್ಕೆ ಅದು ಮುಂದೆ ಅದು ಅದರ ಬಗ್ಗೆಯೂ ಹೋರಾಟ ನಾವು ಭಾರತೀಯ ಜನತಾ ಪಾರ್ಟಿ ಮಾಡಿದ್ದೇವೆ. ಮತ್ತು ರಾಜ್ಯದಲ್ಲಿ ಕಾಂಗ್ರೆಸ್ಸಿನ ದುರಾಡಳಿತದ ಬಗ್ಗೆ ನಿರಂತರವಾಗಿ ಹೋರಾಟವನ್ನು ಭಾರತೀಯ ಜನತಾ ಪಾರ್ಟಿ ಮಾಡ್ತದೆ.
ಸರ್, ಈಗ ಕೋಲು ಕೋಮು ಗಲಭೆ ಅಂತ ಸಂದರ್ಭದಾಗ ಎರಡು ರಾಜಕೀಯ ಪಕ್ಷಗಳು ಬದಿಗಿಟ್ಟು, ರಾಜಕೀಯ ಬದಿಗಿಟ್ಟು ಒಗ್ಗಟ್ಟಾಗಿ ನಿಂತು ಇದನ್ನ ಬಗೆಹರಿಸ್ಬೋದಲ್ಲ? ಯಾಕೆ ಇದು ಇದನ್ನ ಯಾಕೆ ಇದು ಮುಂದುವರಿತಾ ಇದೆ ಅಂತ ಇದು?
ನೋಡಿ, ನಮ್ಮ ಪ್ರತಿಪಕ್ಷದವರು ಶಾಂತಿ ವ್ಯವಸ್ಥೆ ಕಾಪಾಡ್ಕೊಳ್ಳೋಕೆ ಬಿ ಜೆ ಪಿ ಯಾವಾಗಲೂ ತಯಾರಿದೆ, ಇಡೀ ದೇಶದಲ್ಲಿ ತಯಾರಿದೆ. ಮೋದಿಜಿಯವ್ರ ನಾಯಕತ್ವ ಇದೆ. ಇವತ್ತು ಪಾಕಿಸ್ತಾನ ಪಾಕಿಸ್ತಾನ ಕುಮ್ಮಕ್ಕು ಕೊಡೋರು ಯಾರು? ರಾಹುಲ್ ಗಾಂಧಿ. ತಿಳ್ಕೊರಿ, ರಾಹುಲ್ ಗಾಂಧಿ ಯಾವಾಗಲೂ ಮಾತಾಡಿದರೆ ಪಾಕಿಸ್ತಾನದ ಪರವಾಗಿ ಏನು ಮಾತಾಡ್ತಾನೆ? ಅಲ್ಲಿ ಹೋಗಿ ಸರ್ಜಿಕಲ್ ಸ್ಟ್ರೈಕ್ ಮಾಡಿದರೆ, ಮತ್ತೊಂದು ಮಾಡಿದರೆ, ಅಟ್ಯಾಕ್ ಮಾಡಿದರೆ ಸಾಕ್ಷಿ ಕೇಳ್ತಾರೆ ಇವರು ರಾಹುಲ್ ಗಾಂಧಿ. ಹೀಗಾಗಿ ಯಾವಾಗಲೂ ಅಲ್ಲಿ ವಿದೇಶಕ್ಕೆ ಹೋದರೂ ಅಲ್ಲಿನೂ ಸಹಿತ ಮೋದಿಯವರು ಕ್ರಿಟಿಸೈಸ್ ಮಾಡೋದು, ಭಾರತದ ವ್ಯವಸ್ಥೆ ಬಗ್ಗೆ ಕ್ರಿಟಿಸೈಸ್ ಮಾಡೋದೇ ಮಾಡ್ತಾರೆ. ಅಟಲ್ ಬಿಹಾರಿ ವಾಜಪೇಯಿ ಅವರು ಹಿಂದೆ ನೆಹರು ಅವರು ಇರ್ಬೋದು, ಇಂದಿರಾ ಗಾಂಧಿ ಅವರು ಇದ್ದಾಗ ಅವರು ಪ್ರತಿಪಕ್ಷದ ನಾಯಕರಾಗಿ ಆ ಕಡೆ ಹೋದಾಗ ದೇಶದ ವಿಚಾರವನ್ನು ಅಲ್ಲಿ ಏನು ಪ್ರಸ್ತಾಪ ಮಾಡ್ತಾ ಇರಲಿಲ್ಲ. ದೇಶಕ್ಕೆ ಘನತೆ ತರುವಂಥ ಕೆಲಸ ಅವ್ರು ಮಾಡ್ತಿದ್ರು. ಇವತ್ತು ರಾಹುಲ್ ಗಾಂಧಿ ಏನು ಮಾಡ್ತಾ ಇದ್ದಾರೆ? ಇಡೀ ಬೆಳಗಿನ ಸಾಯಂಕಾಲ ದೇಶದಲ್ಲಿರತಕ್ಕಂಥ ಮೋದಿಯವ್ರ ಸರ್ಕಾರದ ಬಗ್ಗೆ ಕ್ರಿಟಿಸೈಸ್ ಮಾಡೋದು ಮಾತ್ರ ಮಾಡ್ತಾ ಇದ್ದಾರೆ. ಅಪಪ್ರಚಾರ ದೇಶದ ಬಗ್ಗೆ, ಪಾಕಿಸ್ತಾನದ ಪರವಾಗಿ ಮಾತಾಡುವಂಥದ್ದು, ನೀವೇನೋ ಏರ್ ಸ್ಟ್ರೈಕ್ ಮಾಡಿದ್ರು ಮತ್ತೊಂದು ಮಾಡಿದ್ರು ಅದನ್ನು ಕ್ರಿಟಿಸೈಸ್ ಮಾಡುವಂಥದ್ದು, ಸಾಕ್ಷಿ ಕೇಳುವಂಥ ಕೆಲಸ ರಾಹುಲ್ ಗಾಂಧಿ ಮಾಡ್ತಾರೆ. ಹೀಗಾಗಿ ಕಾಂಗ್ರೆಸ್ ಬಹುಶಃ ನೀವು ಅನಿಸಬಹುದು, ಈ ಜಮ್ಮು ಕಾಶ್ಮೀರ, ಪಾಕಿಸ್ತಾನ ಅಕ್ಯುಪೈಡ್ ಕಾಶ್ಮೀರ ಏನಿದೆಯಲ್ಲ, ಅವತ್ತೇನಾದರೂ ವಲ್ಲಭಾಯ್ ಪಟೇಲ್ರಿಗೆ ಅಧಿಕಾರ ಕೊಟ್ಟಿದ್ರೆ, ಆ ಒಂದು ಅವತ್ತಿನ ಮಿಲಿಟ್ರಿಗೆ ಏನಾದ್ರು ಅಧಿಕಾರ ಕೊಟ್ಟಿದ್ರೆ, ಇವತ್ತು ಪಾಕಿಸ್ತಾನ ಅದೇನು ಪಿ ಓ ಕೆ ಅಂತಿದೆಯಲ್ಲ, ಅದು ನಮ್ಮ ಕಡೆನೇ ಉಳಿತಿತ್ತು. ಅವತ್ತು ಸರಿಯಾದಂಥ ದೃಢವಾದಂಥ ನಿರ್ಧಾರ ಕೈಗೊಳ್ಳಿಲ್ಲ ನೆಹರು ಅವರು. ಅದರಿಂದ ಇವತ್ತು ಪಿ ಓ ಕೆ ಕ್ರಿಯೇಟ್ ಆಗಿದೆ. ಅದರಿಂದಲೇ ಭಾಳಷ್ಟು ಸಮಸ್ಯೆ ಆಗಿದ್ದಾವೆ. ಪಿ ಓ ಕೆ ಇವತ್ತೇನು ಪಿ ಓ ಕೆ ನಮ್ಮ ಭಾಗಕ್ಕೆ ಬರಬೇಕು, ಭಾರತಕ್ಕೆ ಬರಬೇಕು, ನಮ್ಮ ಭಾರತ ದೇಶದ ಅಂಗ ಅದು, ಅದು ನಮಗೆ ಬರಬೇಕು ವಾಪಸ್. ಆವಾಗ ಬಹುಶಃ ಅಲ್ಲಿ ಶಾಂತಿ ನೆಲೆಸಲಿಕ್ಕೆ ಸಾಧ್ಯ.
ಸರ್, ಈಗ ಉಚ್ಚಾಟನೆಗಳು ಈಗ ಮತ್ತೆ ಸೋಮಶೇಖರ್ ಅವ್ರದ್ದು ಮತ್ತೆ ಹೆಬ್ಬಾರ್ ಅವ್ರನ್ನ ಉಚ್ಚಾಟನೆ ಆಗಿದೆ, ಈಗ ಯತ್ನಾಳ್ ಅವ್ರದ್ದು ಉಚ್ಚಾಟನೆ ಆಯ್ತು. ಇನ್ನೂ ಎಷ್ಟು ಜನ ಉಚ್ಚಾಟನೆ ಆಗ್ತಾರೆ ಸರ್ ಬಿಜೆಪಿಯಿಂದ ಏನಾದರೂ ಉಚ್ಚಾಟನೆ?
ಮತ್ತೆ ಯಾರು ಇದ್ದಂಗಿಲ್ಲ ಈಗ ಸದ್ಯಕ್ಕೆ.
Okay sir, thank you thank you.